ಅಲಸನ ಹಾಡು. ಕೆಲಸವಿಲ್ಲದವನು ನಾನು ಬರಿಯ ಅಲಸನು, ಕೆಲಸವಿಲ್ಲದವನು ನಾನು ಬರಿಯ ಅಲಸನು. ಹಸಿವಾದರೆ ಎದೆಯನ್ನೇ ತಿಂಬೆನೆಂದೆನು, ಕಸುವಿದ್ದರೆ ಹಸುವನ್ನೇ ಕೊಂಬೆನೆಂದೆನು, ಉಸಿರಿದ್ದರೆ ನಿದ್ದೆಯನ್ನೇ ತಂದೆನೆಂದೆನು. ನೋಡುವುದೇ ನನ್ನ ಕೆಲಸ, ಇದನ್ನೇ ಕೆಲಸ ಎಂಬ ಅಲಸ. ಹಾಡುವುದೂ ಒಂದು ವಿರಸ, ಅದುವೇ ರಸಿಕನೆಂಬ ಸರಸ. ಕುಳಿತು ಕುಳಿತೇ ಬಾನೆಡೆಗೆ ಏರಬಲ್ಲೆನು, ಮಲಗಿದ್ದಲ್ಲೇ ಮುಗಿಲನ್ನೆಲ್ಲ ಸುತ್ತಿ ಬರುವೆನು. ನಿಂತಲ್ಲಿಯೇ ಮನದ ಪಾತಾಳಕ್ಕಿಳಿದು ಬರುವೆನು, ಮೀನು ಮೊಸಳೆ ಮುತ್ತು ರತ್ನ ಏನೇನನ್ನು ತರುವೆನು. ಗಾಳಿ ಬೀಸುತ್ತಿರಲು ಮನವ ಗಾಳಿಪಟವ ಗೈವೆನು, ಹೊನಲು ಹರಿಯುತ್ತಿರಲು ಎದೆಯನಲ್ಲೇ ತೇಲಿ ಬಿಡುವೆನು. ಜಗವು ನಗುತ್ತಲಿರಲು ಅಲ್ಲೇ ಕುಳಿತು ಎದೆಯ ತೊಳೆವೆನು, ಜಗವು ಅಳುತ್ತಲಿರಲು ನಾನೂ ಶೋಕವಾಗಿ ನಿಲ್ಲುವೆನು. ಚೆಲುವು ನಗಲು ನಾನು ಎದೆಯ ಒಳಗೆ ಸೇರಿ ನಲಿವೆನು, ಒಲವು ಕದವ ಬಡಿಯೇ ನಾನು ಮುಗಿಲ ಕಡೆಗೆ ನೆಗೆವೆನು. ಮಾತಿನ ಬಿರುಗಾಳಿಗಂಜಿ ಕುಸಿಯುತ್ತಿರುವೆನು, ಮೌನದ ರುಜುಭಾಷಿತಕ್ಕೆ ಹಸಿಯುತ್ತಿರುವೆನು. ಕೈಯನ್ನೆತ್ತಲಾರೆ, ಮೈಯ ನಲುಗಿಸಲಾರೆ, ಬರುವುದೆಲ್ಲ ಬರಲೊಂದನು ತೊಲಗಿಸಲಾರೆ. ಕೆಲಸವಿಲ್ಲದವನು ನಾನು ಬರಿಯ ಅಲಸನು, ಕೆಲಸವಿಲ್ಲದವನು ನಾನು ಬರಿಯ ಅಲಸನು.